ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಜಿಲ್ಲಾಧ್ಯಕ್ಷರಾದ ಹನುಮಂತ ಮಟ್ಟೆ ಅವರ ನೇತೃತ್ವದಲ್ಲಿ ಬೀದರ್ ಪಕ್ಷದ ಜಿಲ್ಲಾ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ಕರೆಯಲಾಯಿತು.
ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಇಂದು ಪತ್ರಿಕಾ ಟಿಪ್ಪಣಿ.
ಪ್ರಕಟಣೆ. ಹ್ಞೂ, ಹೇಳಿ.
ಏನು ಲೋಕಸಭೆ ಚುನಾವಣೆ ಕೆ ಆರ್ ಎಸ್ ಪಕ್ಷದ ವತಿಯಿಂದ ಏನಂತಂದ್ರೆ ಸ್ಪರ್ಧೆ ಮಾಡುವ ಕಡೆ ಏನಂತಂದ್ರೆ ನಾವು ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇವೆ. ಯಾಕಂತಂದರೆ ಈಗ ನಮ್ಮ ರಾಜ್ಯದಲ್ಲಿ ಪ್ರಾಮಾಣಿಕ ಮತ್ತು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಏಕೈಕ ಪಕ್ಷ ಅಂತಂದರೆ ನಮ್ಮ ಕೆ ಆರ್ ಎಸ್ ಪಕ್ಷ. ಹಾಗಾಗಿ ಈ ಲೋಕಸಭೆಯಲ್ಲಿ ಈ ಲೋಕಸಭೆ ಚುನಾವಣೆಯಲ್ಲಿ ಯಾರು ನಮ್ಮ ಪಕ್ಷದಿಂದ ಸ್ಪರ್ಧೆ ಮಾಡುವಂಥವ್ರಿದ್ದಾರ ಅವ್ರೇನಂತಂದ್ರೆ ಈ ಲೋಕಸಭೆ ಚುನಾವಣೆಗೆ ಅಂದರೆ ಸ್ಪರ್ಧೆ ಮಾಡೋಕ್ಕೇನಂತಂದ್ರೆ ಅವರು ಕರೆ ಮಾಡಿ ಸಂದರ್ಶನಕ್ಕೆ ಏನಂದ್ರೆ ಅವ್ರಿಗೆ ಕಳಿಸ್ಬೇಕಂಬಂಥ ವಿಚಾರ ಇಟ್ಕೊಂಡಂದ್ರೆ ನಾವು ಮಾಡ್ತಾ ಇದ್ದೇವೆ. ಈಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಮುಂಬರುವ ಲೋಕಸಭೆ ಚುನಾವಣೆಯಲ್ಲಿ ಕರ್ನಾಟಕದ ಎಲ್ಲ ಇಪ್ಪತ್ತೆಂಟು ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಲಿದ್ದು, ಆಸಕ್ತ ಚುನಾವಣಾ ಸ್ಪರ್ಧಾಕಾಂಕ್ಷಿಗಳು ಸ ಸಂದರ್ಶನಕ್ಕೆ ಆಹ್ವಾನಿಸುತ್ತಿದ್ದೆ. ಸಂದರ್ಶನವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಆರು ಮತ್ತು ಏಳರಂದು ಪಕ್ಷದ ಬೆಂಗಳೂರಿನ ಕಚೇ ಕೇಂದ್ರ ಕಚೇರಿಯಲ್ಲಿ ನಡೆಯಲಿದೆ. ಈ ವಿಚಾರ ಹಾಗೂ ಇತರೆ ಹಲವು ಮಹತ್ವದ ವಿಷಯಗಳು ಸಂಬಂಧಿ ವಿಷಯಗಳಿಗೆ ಸಂಬಂಧಿಸಿದಂತೆ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪಕ್ಷದ ಕೇಂದ್ರ ಕಚೇರಿಯಲ್ಲಿ ನಡೆದ ರಾಜ್ಯ ಕಾರ್ಯಕಾರಿ ಸಮಿತಿಯಲ್ಲಿ ಸಮಿತಿಯ ಸಭೆಯಲ್ಲಿ ತೀರ್ಮಾನ ಮಾಡಲಾಯಿತು. ಅಭ್ಯರ್ಥಿಗಳ ಸಂದರ್ಶನವು ಪಕ್ಷದ ಕೇಂದ್ರ ಕಚೇರಿಯಲ್ಲಿ ನಡೆಯಲಿದೆ. ಆಸಕ್ತ ಆಸಕ್ತರು ಸಂದರ್ಶನಕ್ಕೆ ಈ ಮೇಲೆ ತಿಳಿಸಿರುವ ಏನು ಆರು ಮತ್ತು ಏಳು ಇದೇ ಜನವರಿ ತಿಂಗಳಲ್ಲಿ ಅಂತಂದರೆ ಏನು ಸಂದರ್ಶನಕ್ಕೆ ಹೋಗ್ಬೇಕಂತಂದು ನಾವು ಹೇಳಿದ್ದೆವು. ಆ ಸಂ ಸಂದರ್ಶನಕ್ಕೆ ಹೋಗಂತರು ಈ ನಮ್ಮದೊಂದು ಕರೆ ನಂಬರ್ ಅಲ್ಲಿ ರಾಜ್ಯ ಸಮಿತಿಯ ಕರೆ ನಂಬರ್ ಏನಾದರೂ ಕೊಡ್ತೇವೆ, ಮತ್ತು ಹಾಗೆ ಜಿಲ್ಲಾ ಸಮಿತಿಯ ನನ್ನ ನಂಬರ್ನ ನಾವು ಹೇಳ್ತೇವೆ. ಈ ನಂಬರ್ಗೆ ಕರೆ ಮಾಡಿ ತಾವೇನಂತಂದ್ರೆ ಹೋಗ್ಬೇಕಂತಂತ ಹೇಳ್ತೇವೆ. ರಾಜ್ಯ ಸಮಿತಿಯ ಮೊಬೈಲ್ ಸಂಖ್ಯೆ nine six double one seven two zero eight zero two ಈ ನಂಬರ್ ರಾಜ್ಯ ಸಮಿತಿದ. ಮತ್ತು ಜಿಲ್ಲಾ ಸಮಿತಿಯಿಂದ ಈಗ ನನ್ನ number eight one zero five double three four one nine zero. ಈಗ ಇದರ ಬಗ್ಗೆ ಏನಂದ್ರೆ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಆಗಿರ್ ಆಗಿರ್ತಕ್ಕಂತಹ ತುಕಾರಾಮ್ ಗೌರವರು ಏನಂತಂದ್ರೆ ಮಾತಾಡ್ತಾರೆ.
ಬಂಧುಗಳೇ ನಮಸ್ಕಾರ. ನಾನು ತುಕಾರಾಮ್ ಗೌರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ. ನನ್ನ ಜೊತೆಯಲ್ಲೇ ನಮ್ಮ ಪಕ್ಷದ ಬೀದರ್ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಹಣಮಂತ ಮಟ್ಟೆಯವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ. ಹಾಗಾಗಿ ಬಂಧುಗಳೇ, ಈ ಒಂದು ಪತ್ರಿಕಾ ಗೋಷ್ಠಿಯನ್ನು ಕರೆಯುವ ಉದ್ದೇಶ, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ವತಿಯಿಂದ ಯಾರು ಆಕಾಂಕ್ಷಿಗಳು ಸ್ಪರ್ಧೆ ಮಾಡಲು ಇಚ್ಛಿಸುತ್ತಿರೋ ಅಂಥವರು ದಯಮಾಡಿ ನಮ್ಮ ಪಕ್ಷದ ಕೇಂದ್ರ ಕಚೇರಿಯಾಗಿರ್ತಕ್ಕಂಥ ಬೆಂಗಳೂರಿನ ರಾಜಾಜಿನಗರದಲ್ಲಿರ್ತಕ್ಕಂಥ ನಮ್ಮ ಕಚೇರಿಗೆ ಮುಂಬರುವ ಜನವರಿ ಆರು ಮತ್ತು ಏಳರಂದು ಸಂದರ್ಶನ ನಡೆಯಲಿದೆ. ಹಾಗಾಗಿ ಈ ಒಂದು ಸಂದರ್ಶ ಸಂದರ್ಶನದಲ್ಲಿ ಆಸಕ್ತರು ಯಾರು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಲು ಆಸಕ್ತರಿದ್ದಿರೋ, ಯಾರು ಭ್ರಷ್ಟಾಚಾರ ಮುಕ್ತ ಮತ್ತು ಲಂಚ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡುವಲ್ಲಿ ಕೈ ಜೋಡಿಸುತ್ತಾ ನಮ್ಮ ಪ್ರಾಮಾಣಿಕ ಪಕ್ಷ ಒಂದು ಆಗಿರೋದ್ರಿಂದ ಈ ಪಕ್ಷಕ್ಕೆ ಕೈ ಜೋಡಿಸಲು ಯಾರು ಇಚ್ಛೆಯುಳ್ಳವರಾಗಿರ್ತೀರೋ ಅಂಥವರು ದಯಮಾಡಿ ನಮ್ಮ ಒಂದು ಸಂದರ್ಶನಕ್ಕೆ ತಾವು ಬಂದು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ಅವಕಾಶ ತಾವು ಕಲ್ಪಿಸ್ಕೊಳ್ಬೇಕಂತೇಳಿ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ನನ್ನ ಎರಡು ಮಾತಿಗೆ ಮುಗಿಸ್ತೇನೆ. ನಮಸ್ಕಾರ.